ಕೊಳ್ಳೇಗಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಯಿತು. ಪತ್ರಿಕಾ ದಿನಾಚರಣೆಯ ಅಂಗವಾಗಿ ದೀಪ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪತ್ರಿಕಾ ವಿತರಣೆ ಏಜೆಂಟ್ರವರಿಗೆ ಹಾಗೂ ಕೊಳ್ಳೇಗಾಲ ತಾಲೂಕು ಪತ್ರಕರ್ತರ ದತ್ತಿ ಪ್ರಶಸ್ತಿ ವಿಜೇತರವರಿಗೆ ಗೌರವ ಸಲ್ಲಿಸಲಾಯಿತು. ಇದೇ ವೇಳೆ ಮಾತನಾಡಿದ ಅವರು, ಪತ್ರಕರ್ತರು ವಾಸ್ತವ ಸ್ಥಿತಿಗೆ ಅನುಗುಣವಾಗಿ ಸುದ್ದಿಯನ್ನು ಪ್ರಸಾರ ಮಾಡಿ ದೇಶದಲ್ಲಿ ಮೂರು ಸಂವಿಧಾನದ ಅಂಗವಾಗಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗವಿದೆಯೋ ಅದೇ ರೀತಿ ಪತ್ರಿಕಾಂಗ ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸಲಿ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರು ಮತ್ತು ಹಾಲಿ ಉಗ್ರಾಣ ನಿಗಮದ ಅಧ್ಯಕ್ಷರಾದ ಎಸ್ ಜಯಣ್ಣ, ಮಾಜಿ ಶಾಸಕರು ಹಾಲಿ ಕೆಪಿಸಿಸಿ ಉಪಾಧ್ಯಕ್ಷರಾದ ಜಿಎನ್ ನಂಜುಂಡಸ್ವಾಮಿ, ಮಾಜಿ ಸಚಿವರು ಶಾಸಕರು ಹಾಲಿ ಬಿಜೆಪಿ ಉಪಾಧ್ಯಕ್ಷರಾದ ಎನ್ ಮಹೇಶ್, ಕೊಳ್ಳೇಗಾಲ ವಿಭಾಗದ ಅಧಿಕಾರಿಯಾದ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮವನ್ನು ನಾನು ಮಿತ್ರರು ಆಚರಣೆಯನ್ನು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹಮ್ಮಿಕೊಂಡಿದ್ದಾರೆ. ಬ್ರದರ್ ಫೋನು ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಈ ಒಂದು ದಿನಾಚರಣೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಧ್ಯಮ ವಿದ್ಯಾರ್ಥಿಯಾಗಿ ಆ ವಿದ್ಯಾರ್ಜನೆಯನ್ನು ಪಡೆದಂಥವ್ರು. ಮಹಾರಾಜಸ್ ಕಾಲೇಜಿನಲ್ಲಿ ಜರ್ನಲಿಸಂ ಹಾಗೂ ಲಿಟ್ರೇಚರನ್ನು ಓದಿದಂಥ ಪದವೀಧರ. ಅನೇಕ ವರ್ಷಗಳು ಅಲ್ಲಿ ವಿದ್ಯಾರ್ಥಿ ಒಕ್ಕೂಟ ಸ್ಥಾಪನೆಯಾಗಿ ಅದು ನಿರಂತರವಾಗಿ ಕಾರ್ಯನಿರ್ವಹಣೆ ಮಾಡದೆ ಹಾಗೆ ಇದ್ದಂತಹ ಒಂದು ಪತ್ರಕರ್ತ ವಿದ್ಯಾರ್ಥಿ ಸಂಘವನ್ನು ಪುನರ್ ಸ್ಥಾಪನೆ ಮಾಡಿ ಇಂಡಿಯನ್ ಎಕ್ಸ್ಪ್ರೆಸ್ ರಿಪೋರ್ಟರ್ ಆಗಿ ರಿಟೈರ್ಡ್ ಆದರು. ಅವರು ಅದರ ಅಧ್ಯಕ್ಷರಾಗಿದ್ದರು, ನಾನು ಅದರ ಕಾರ್ಯದರ್ಶಿಯಾಗಿದ್ದೆ. ತಾತಾಚಾರ ಅಂತೇಳಿ ಗ್ಲಾಸ್ ಡೌನ್ ಬಿಲ್ಡಿಂಗ್ ಎದುರುಗಡೆ ಒಂದು ಸ್ಟ್ಯಾಚ್ಯೂ ಇದೆ. ಹಿರಿಯ ಪತ್ರಕರ್ತರು ಯಾವುದೇ ಪತ್ರಿಕಾ ರಂಗದ ವಿಚಾರದಲ್ಲಿ ಸಮಸ್ಯೆ ಆದಾಗಲೂ ಕೂಡ, ಹೋರಾಟ ಮಾಡಬೇಕಾದ್ರೂ ಕೂಡ ಅಲ್ಲಿ ನಾವು ತಾತಾಚಾರ ಅವರ ಪ್ರತಿಮೆ ಮುಂದೆ ಮಾಡ್ತಾ ಇದ್ದೀವಿ. ನಮ್ಮ HOD ಆಗಿದ್ದರು ಪದ್ಮನಾಭ ಅಂತ ಹೇಳಿ ನಮಗೆ ಕೂಡ ನಾನು ಆ ರಂಗದಲ್ಲಿ ಮುಂದುವರಿಲಿಲ್ಲ. ಅನಿರೀಕ್ಷಿತವಾಗಿ ನಾನು ರಾಜಕೀಯ ಕ್ಷೇತ್ರವನ್ನು ಪ್ರವೇಶ ಮಾಡುವಂಥ ಅವಕಾಶ ನನಗೆ ಬಂತು. ಹಾಗಾಗಿ ಎಲ್ಲೆಲ್ಲಿ ನಮ್ಮ ಮಾಧ್ಯಮ ಮಿತ್ರರು ನನಗೆ ಭೇಟಿ ಆಗ್ತೀವಿ, ಆ ಮಾಧ್ಯಮ ಮಿತ್ರರ ಬಗ್ಗೆ ನನಗೊಂಥರ ವ್ಯಾಮೋಹ. ಮೊನ್ನೆ ಕೂಡ ನನ್ನ ಜೊತೆ ಸಹಪಾಠಿಯಾಗಿದ್ದಂಥ, ಕಾಲೇಜಿನ ಸಹಪಾಠಿಯಾಗಿದ್ದಂಥ editor, next is editor, sub editor, ಸುದ್ದಿ ಸಂಪಾದಕ. ಕಳೆದ ಬಾರಿ ಅವರಿಗೆ ಸಹ್ಯಾದ್ರಿ ಖಾದ್ರಿ ಶಾಮಣ್ಣನವರ ಪ್ರಶಸ್ತಿ ಬಂದಿತ್ತು ನಂಜುಂಡೇಗೌಡರಿಗೆ. ಮತ್ತು ಈ ವರ್ಷ ನಿವೃತ್ತಿ ಆಗ್ತಾ ಇರ್ತಕ್ಕಂಥ ನಾಗರಾಜ್ರವರು, ಅವರು ನಮ್ಮ ಚಾಮರಾಜ ತಾಲೂಕು, ಚಾಮರಾಜ ಜಿಲ್ಲೆಯವರು, ಮಂಗಲ ಗ್ರಾಮದವರು, ಯಾರಿಗೂ ಗೊತ್ತಿಲ್ಲ. ಅವರಿಗೆ ಪ್ರಶಸ್ತಿ ಪ್ರದಾನ ಆದಾಗ ನನಗೆ ಒಂದು ಮೆಸೇಜ್ ಬಂತು. ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಸ್ನೇಹಿತರು ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು, ಅವರಿಗೆ ಶುಭಾಶಯ ಕೋರಬೇಕು ಅಂತ ಹೇಳಿ ಸಂದೇಶ ಬಂತು. ನಾನು ಕೂಡ ಶಿವಣ್ಣ ಹತ್ರ ಶೇಷಾದ್ರಿಪುರಂ ಕಾಲೇಜಿನ ಆಡಿಟೋರಿಯಂನಲ್ಲಿ ಹೋಗಿ ನಿಮ್ಮಂತೆ ಕೂತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ನನ್ನ ಪತ್ರಿಕೋದ್ಯಮ ಸ್ನೇಹಿತರಿಗೆ ಶುಭ ಕೋರಿ ನಾನು ಅವತ್ತು ಬಂದೆ. ಪತ್ರಿಕೋದ್ಯಮ ಅಂತಕ್ಕಂಥದ್ದು ನಾಲ್ಕನೇ ಅಂಗ. ಈಗಾಗಲೇ ಮಾತಾಡಿದ ಸ್ನೇಹಿತರು ಹೇಳಿದ್ರು, ಮೊನ್ನೆ ದೇವರಾಜ್ ಕಂಸ್ ಅವರು ಹೇಳಿದ್ರು. ಜೆ.ಎಚ್. ಪಟೇಲ್ ಸಾಹೇಬರು ಒಂದು ಮಾತು ಹೇಳಿದ್ದು ನಂಗೆ ನೆನಪಾಗ್ತದೆ. ಜಯಣ್ಣವರು ಕೂಡ ಅದಕ್ಕೆ ಸಾಕ್ಷಿ ಆಗಿದ್ರು 94, 99ರ ವಿಧಾನಸಭಾ ಸಂದರ್ಭ. ಜೆ.ಎಚ್. ಪಟೇಲ್ ಅವರು ತಮ್ಗೆ ಗೊತ್ತು, ಅವರೊಂಥರ ಮರ್ಕ್ಯೂರಿ ಇದ್ದಂಗೆ. ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಯಾವ್ದಾದ್ರು ವಿಚಾರ ಚರ್ಚೆಗೆ ಬಂದರೆ ಕ್ಷಣ ಮಾತ್ರದಲ್ಲಿ ಉತ್ತರ ಕೊಡ್ತಾ ಇದ್ರು.